ಎಲ್ಲ ನನ್ನ ಭೀಮ ಬಂಧುಗಳೇ, ಇವತ್ತಿನ ದಿವಸ ತಾಲೂಕು ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಕೊಡುವ ಮುಖಾಂತರ, ಮನವಿ ಪತ್ರದ ಉದ್ದೇಶವೇನೆಂದರೆ, ಇವತ್ತಿನ ದಿವಸ ನಾವು ಈ RSS ಮತ್ತು ವಿಶ್ವ ಹಿಂದೂ ಪರಿಷತ್ ಅಂತ ಮಹಾ ಸಂಘಗಳಿದಾವಲ್ಲ, ಅವು 1950ರ ದಶಕದಲ್ಲೇ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನು ಒಪ್ಪಲಿಲ್ಲ, ಅವರು ಗೌರವಿಸಲಿಲ್ಲ ಒಂದು. ಮತ್ತೆ ಪುರುಷರಿಗಷ್ಟೇ ಸ್ತ್ರೀ ಮಹಿಳೆಯರು ಸಮಾನರು ಅನ್ನೋದು ಹಿಂದೂ ಕೋಡ್ ಬಿಲ್ ಅನ್ನು ಅವರು ಒಪ್ಪಲಿಲ್ಲ. ಮತ್ತೆ ಧರ್ಮ ಧರ್ಮಗಳ ಮಧ್ಯೆ ಕೋಮು ಗಲಭೆಗಳನ್ನ ಎಬ್ಬಿಸಿ ಮತಾಂಧತೆ ಮೆರೆತು ಮತ್ತೆ ಈ ದೇಶವನ್ನ ಅಧಃ ಪಾತಾಳಕ್ಕೆ ತಳ್ತಾ ಹೋಗ್ತಾ ಇದ್ದಾರೆ. ಒಂದು ಕಡೆ ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಕಡೆ ಎಲ್ಲ ಖಾಸಗೀಕರಣ, ಮತ್ತೆ ಕೆಲವೊಂದು ಬಲಿಷ್ಠರನ್ನು ಬಲಾಢ್ಯರನ್ನು ಕೈಯಲ್ಲಿಟ್ಕೊಂಡು ಎಲ್ಲ ಗುತ್ತಿಗೆಗಳು ಅವ್ರಿಗೆ ಕಟ್ಕೊಂಡು ಪ್ರಪಂಚದ ಎಲ್ಲ ಅದಾನಿ ಮತ್ತೆ ಅಂಬಾನಿ ಅಂತ ಅವ್ರಿಗೆ ಕಟ್ಕೊಂಡು ಅವ್ರನ್ನು ವಿಶ್ವದ ಎರಡನೇ ಶ್ರೀಮಂತ ಮೂರನೇ ಶ್ರೀಮಂತ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಈಗ ಮತ್ತೆ ಧರ್ಮಗಳ ಮೇಲೆ ಒಂದು ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿ ಸಿಗಬಾರದನ್ನೋ ಉದ್ದೇಶದಿಂದ ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಸಂವಿಧಾನ ಬೇಡ, ಸಂವಿಧಾನದಲ್ಲಿ ಏನೂ ಇಲ್ಲ. 1950 ಜನವರಿ 26ರಲ್ಲಿ ಸಂವಿಧಾನ ಅರ್ಪಣಾ ದಿನದಂದು ಅವರು RSS organise ಪತ್ರಿಕೆ ಅನ್ನೋದೊಂದು ಇರುತ್ತೆ, ಅದರಲ್ಲಿ ಸಂವಿಧಾನ ಅನ್ನೋದು ಸಂವಿಧಾನದಲ್ಲಿ ಏನೂ ಇಲ್ಲ, ನಮ್ಮ ಮನುವಾದ ಮನುಸ್ಮೃತಿನೇ ಒಳ್ಳೇದು, ಸಂವಿಧಾನ ನಮ್ಗೆ ಬೇಡ, ಸಂವಿಧಾನ ಬಂದ್ರೆ ಸಮಾನತೆ, ಎಲ್ರಿಗೂ ಸಮಾನತೆ, ಸೋದರತ್ವ, ಭಾತೃತ್ವ ಇರುತ್ತೆ, ಅದು ಬೇಡ, ಅವ್ರು ಯಾವಾಗೂ ನಮ್ಮ ಕೈ ಕೆಳಗೆ ಕೆಲಸ ಗುಲಾಮರಾಗಿರುವಂತ ಇರಬೇಕು ಅನ್ನೋ ಸಂಘಟನೆಗಳಿವ ವಿಶ್ವ ಹಿಂದೂ ಪರಿಷತ್ತು ಮತ್ತೆ RSS. ಆದ್ರಿಂದ ದಯವಿಟ್ಟು ಎಲ್ಲ ಸಂಘಟನೆ ಬಂಧುಗಳು ಮತ್ತೆ ಹೋರಾಟಗಾರರು, ಪ್ರಜಾಪ್ರಭುತ್ವದ ಚಿಂತಕರು, ಇವರೆಲ್ಲ ಸೇರಿ ನಾವೆಲ್ಲ ಇವತ್ತಿನ ದಿವಸ ಸಮಾಜ ದೇಶವನ್ನು ಕಟ್ಟೋ ಪ್ರಜೆಗಳಾಗಿ ನಾವು ಇದನ್ನೆಲ್ಲ ಆಪೋಸ್ ಮಾಡ್ಕೊಂಡು ವಿರೋಧಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ವಿರೋಧ ಮಾಡಲೇಬೇಕು ಇವತ್ತಿನ ದಿವಸ. ನಾಳೆ ನಮ್ಮ ಮಕ್ಕಳು ಮುಂದಿನ ಭವಿಷ್ಯಕ್ಕಾಗಿ ಸಂವಿಧಾನ ಬೇಡ ಅಂದ್ರೆ ಇವರಿಗೆ ಈ ದೇಶದಲ್ಲಿ ಯಾರು ಸಮಾನರಾಗಿರಬಾರ್ದು, ಎಲ್ಲರೂ ಗುಲಾಮರಾಗಿರ್ಬೇಕು ಅನ್ನೋ ದೃಷ್ಟಿ ಈ ಒಂದು ಅನ್ನೋರು ಹಿಟ್ಲರ್ ದರ್ಬಾರ್ ಆತನು ಹೇಳಿದ್ದೇ ವೇದವಾಕ್ಯ, ಬೇರೆ ಯಾರು ಪ್ರಶ್ನೆ ಮಾಡಬಾರ್ದು ಅಂತ ಪ್ರಧಾನಮಂತ್ರಿ ನಿಂತ್ಕೊಂಡು ಇವತ್ತು ನಮ್ಮ ದೇಶ ಫಸ್ಟು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಡಾಲರ್ ಬೆಲೆ ಒಂದು ಡಾಲರ್ಗೆ 55 ರೂಪಾಯಿ ಇತ್ತು. ಈಗಿನ 12 ವರ್ಷಗಳಿಂದ ಪ್ರಧಾನಿ ಮೋದಿಯವರು ಡಾಲರ್ ಬೆಲೆಗೆ ಎಷ್ಟು ಅಂದ್ರೆ ಒಂದು ಡಾಲರ್ಗೆ 88 ರೂಪಾಯಿ.
ಅಂದ್ರೆ ನಮ್ಮ ಭಾರತ ದೇಶ ಎಷ್ಟು ಕುಸಿದಿದ್ದೀವಿ, ಎಷ್ಟು ಆರ್ಥಿಕವಾಗಿ ಹಿನ್ನಡೆ ಇದ್ದೀವಿ. ಇದನ್ನು ಬರೀ ಡೋಂಗಿ ಮಾತುಗಳು, ಡೋಂಗಿ ಭಾಷಣಗಳು. ನಾವು ಸ್ವತಂತ್ರರಾಗ್ತೀವಿ, ಎಲ್ಲಿ ಸ್ವತಂತ್ರ? ಅಸಮಾನತೆ. ಆ ಕಡೆ ಬಿಹಾರ ಮತ್ತೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಆ ಕಡೆಯಿಂದ ಜನ ಪಾಪ ಬಡವರು ವಲಸೆ ಬಂದು ನಮ್ಮ ಕರ್ನಾಟಕದಲ್ಲಿ ಜೀವನ 20-30 ಜೀವನ ಸಾಗಿಸ್ತಾ ಇದ್ದಾರೆ. ಎಲ್ಲಿ ಅಭಿವೃದ್ಧಿ ಪಥ? ಅಂಥದನ್ನು ಎಲ್ಲ ನಮ್ಮ ಭಾರತದ ಬಂಧುಗಳು ಮತ್ತು ರಾಷ್ಟ್ರಪ್ರೇಮಿ ಬಂಧುಗಳು ಇವರೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡಿ ಎಲ್ಲ ಮಕ್ಕಳಿಗೂ ಮತ್ತೆ ಎಲ್ರಿಗೂ ತಿಳಿಸ್ಕೊಂಡು ಇವತ್ತಿನ ದಿವಸ ನಾವು ಆರ್ಗನೈಸ್ ಆಗಿ ಈ ನೋಂದಾಯಿತ ಸಂಘಟನೆ, ನೋಂದಾಯಿತ ಅಲ್ಲ, ಇಲ್ಲದ ಸಂಘಟನೆಗಳನ್ನು ಮತ್ತೆ ಇವ್ರಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಾಲನಕ್ಕೆ ಅವಕಾಶ ನೀಡಬಾರದೆಂದು ನಾವು ಈ ಮುಖೇನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರಣ್ಣನವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಿ ಶ್ರೀರಂಗಣ್ಣ ನೇತೃತ್ವದಲ್ಲಿ ಎಲ್ಲಾ ತಾಲೂಕು ಕೇಂದ್ರ ಕಚೇರಿಗಳಲ್ಲಿ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಇಲ್ಲದ. ನಾಳೆ ನಾಳೆ ಬೆಂಗಳೂರು.
ಜೈ ಭೀಮ್ ಬಂಧುಗಳು.